ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ದಲಿತರ ಭೂಮಿ ವಸತಿ ಹಕ್ಕಿಗಾಗಿ ಮತ್ತು ಇತರೆ ಹಕ್ಕೊತ್ತಾಯಗಳಿಗಾಗಿ ಆಗ್ರಹಿಸಿ ರಾಜ್ಯದ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಏಕಕಾಲದಲ್ಲಿ ದಲಿತರು ಪ್ರತಿಭಟನಾ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಬೆಂಗಳೂರು ದಕ್ಷಿಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪುನೀತ್ ರಾಜ್ ಪಿ ಅವರು ತಿಳಿಸಿದ್ದಾರೆ. ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಅವರು ಮಾತನಾಡಿ, ದಲಿತ ಸಮುದಾಯವು ಶೇಕಡ 11ರಷ್ಟು ಭೂಮಿಯನ್ನು ಹೊಂದಿದ್ದಾರೆ. ಉಳ್ಳವರು ಎಲ್ಲ ಭೂಮಿಯ ಒಡೆಯರಾಗಿರುವುದು ಅನ್ಯಾಯ. ಸಂವಿಧಾನದಡಿಯಲ್ಲಿ ಎಲ್ಲರಿಗೂ ಸಮಾನತೆ ದೊರೆಯಬೇಕೆಂಬುದೇ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟದ ಮುಖ್ಯ ಉದ್ದೇಶವಾಗಿದೆ ಎಂದರು. ಪರಭಾರೆ ಮಾಡಿಕೊಂಡಿರುವ ದಲಿತರ ಜಮೀನುಗಳನ್ನು ವಾಪಸ್ಸು ನೀಡಬೇಕು. ದೇವನಹಳ್ಳಿಯಲ್ಲಿ ರೈತರ ಭೂಮಿಯನ್ನು ವಾಪಸ್ಸು ನೀಡಿದೆ. ಅದರಂತೆ ಬಿಡದಿ ಭಾಗ ಅಥವಾ ರಾಜ್ಯದ ಯಾವುದೇ ಭಾಗದ ದಲಿತರು ಮತ್ತು ರೈತರ ಜಮೀನುಗಳನ್ನು ಸ್ವಾಧೀನ ಪ್ರಕ್ರಿಯೆಯನ್ನು ಸರ್ಕಾರವು ಈ ಕೂಡಲೇ ಕೈಬಿಡಬೇಕು. ಈ ಪ್ರತಿಭಟನೆಯನ್ನು ರಾಜ್ಯದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ಇಂದಿನ ಒಂದು ದಿನದ ಪ್ರತಿಭಟನೆ ಅಂಗವಾಗಿ ರಾಜ್ಯದ ಮುಖ್ಯಮಂತ್ರಿಗಳು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್.ಸಿ. ಮಹದೇವಪ್ಪ ಅವರಿಗೆ ಮನವಿ ಸಲ್ಲಿಸುತ್ತಿದ್ದೇವೆ. ಸರ್ಕಾರವು ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ರಾಜ್ಯಾದ್ಯಂತ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ. ಪ್ರತಿಭಟನಾ ಧರಣಿಯಲ್ಲಿ ದಲಿತ ಮುಖಂಡರಾದ ಲಿಂಗರಾಜು, ಕೃಷ್ಣಯ್ಯ, ರಾಜೇಶ್, ದೊರೆ, ದಿನೇಶ್, ಸಾಗರ್, ವಿನಯ್, ಬೈರಲಿಂಗಯ್ಯ, ಗೋಪಿ, ಬೀಗನ್, ಅರುಣ್, ಕಾಳಯ್ಯ, ಸುರೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಏನು ಇವತ್ತು ಪ್ರತಿಭಟನಾ ಧರಣಿ ಅನಿರ್ದಿಷ್ಟ ಕಾಲ ಇವತ್ತು ರಾಮನಗರ ಜಿಲ್ಲೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ನೂತನವಾಗಿ ಆಗಿರ್ತಕ್ಕಂಥ ಈ ಒಂದು ಜಿಲ್ಲೆನಲ್ಲಿ ಪ್ರತಿಭಟನೆಯನ್ನ ನಾವು ಅನಿರ್ದಿಷ್ಟ ಕಾಲ ಧರಣಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಕಾರಣ ಏನು ಅಂತ ಹೇಳಿದ್ರೆ, ಭೂಮಿಗಳು ಉಳ್ಳವರೇ, ರಾಜಕಾರಣಿಗಳು ಇರ್ಬೋದು, ಹಣವಂತರು ಇರ್ಬೋದು, ಅವ್ರ ಪಾಲ್ಗಳು ಆಗ್ತಾ ಇದ್ದಾವೆ. ಅದು ಪೂರ್ವ ಇತಿಹಾಸದಿಂದನೂ ಕೂಡ ಏನು ಇವತ್ತು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಕಳೆದ್ರು ಕೂಡ ಸಂವಿಧಾನ ಜಾರಿಗೆಯಾಗಿ ಜನಕ್ಕೆ ಸಾಮಾಜಿಕ ನ್ಯಾಯ ಆಗ್ಲಿ, ರಾಜಕೀಯ ನ್ಯಾಯ ಆಗ್ಲಿ, ಆರ್ಥಿಕ ನ್ಯಾಯ ಆಗ್ಲಿ, ಯಾವುದೇ ರೀತಿನಲ್ಲೂ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಆಳುವ ಸರ್ಕಾರಗಳು ಸಾಮಾಜಿಕವಾಗಿ ಎಲ್ಲರೂ ಕೂಡ ಕಾನೂನು ರೀತಿ ಏನ್ ಕೊಡ್ಬೇಕೋ, ಏನು ಅವ್ರಿಗೆ ಹಕ್ಕುಗಳಾಗಿ ಕೊಡ್ಬೇಕು, ಅದನ್ನ ಸರಿಯಾದ ರೀತಿಯಲ್ಲಿ ಯಾವುದೇ ಪಕ್ಷಗಳು ರಾಜಕೀಯವಾಗಿ ಯಾವುದು ಕೂಡ ನಿರ್ವಹಣೆ ಮಾಡಿಲ್ಲ ಇದುವರೆಗೂ ಕೂಡ.
ದಲಿತ ಶೋಷಿತವರು ಏನು ಇದ್ದಾರೆ ಸಮಾಜದಲ್ಲಿ, ಅವರು ಇನ್ನು ಕೆಳಮಟ್ಟದಲ್ಲೇ ಇದ್ದಾರೆ ಹೊರತು ಆರ್ಥಿಕವಾಗಿ ಯಾವುದೇ ರೀತಿಯಲ್ಲೂ ಸಬಲರಾಗಿಲ್ಲ. ಹಾಗಾಗಿ ಭೂಮಿ ಹೋರಾಟ ಏನಿದೆ, ಒಬ್ಬ ಹಕ್ಕನ್ನ ಅವನಿಗೆ ಸಮಾಜದಲ್ಲಿ ಬದುಕೋ ಹಕ್ಕನ್ನ ಕೊಡುವಂಥದ್ದು ಭೂಮಿ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಅವನು ತುಳಿತಕ್ಕೊಳಗಾಗಿರ್ತಕ್ಕಂಥವನು ಮೇಲ್ ಬರೋಕ್ಕೋಸ್ಕರ ಭೂಮಿ ಹಕ್ಕು ಬಹಳ ಪ್ರಮುಖ. ಹಂಗಾಗಿ ಇವತ್ತು ನೂರಾರು ಎಕರೆಗಳು ಇಟ್ಕೊಂಡಿರ್ತಕ್ಕಂಥವ್ರು, ಸಾವಿರಾರು ಎಕರೆಗಳು ಇಟ್ಕೊಂಡಿರ್ತಕ್ಕಂಥವ್ರು ನಾವು ನೋಡ್ತಾ ಇದ್ದೀವಿ. ರಾಜಕಾರಣಿಗಳಾಗಿ ವಿಜೃಂಭಿಸ್ತಾ ಇರತಕ್ಕಂಥದ್ದು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ. ಸಾಮಾನ್ಯ ವ್ಯಕ್ತಿ ಏನು ಇದ್ದಾರೆ, ಅವ್ರಿಗೆ ಯಾವುದೇ ರೀತಿಯ ಹಕ್ಕುಗಳು ಸಿಕ್ಕದೇ ಇರುವಂತದ್ದು ಕೂಡ ನಾವು ಸಾಮಾಜಿಕವಾಗಿ ನೋಡ್ತಾ ಇದ್ದೀವಿ. ಹಂಗಾಗಿ ದಲಿತ ಸಂಘರ್ಷ ಸಮಿತಿ ಏನು ಇವತ್ತು ರಾಜ್ಯದಾದ್ಯಂತ ಹೋರಾಟ ಮಾಡ್ತಾ ಇದೆ, ಆಯಾ ತಾಲೂಕುಗಳಲ್ಲಿ ಎಲ್ಲ ಈ ಒಂದು ಹೋರಾಟವನ್ನ ಮಾಡಿ ಮುಖ್ಯಮಂತ್ರಿಗಳಿಗೆ ಈ ಒಂದು ಮನವಿಯನ್ನ, ಪತ್ರವನ್ನ ಸಲ್ಲಿಸೋದ್ರ ಮುಖಾಂತರ ಅವರು ನಾವೇನು ಪ್ರಮುಖ ಬೇಡಿಕೆಗಳು ಇಟ್ಟಿದ್ದೀವಿ ಅದನ್ನ ಚರ್ಚೆಗೊಳಪಡಿಸಿ ಕಾನೂನಾಗಿ ಬರ್ಬೇಕು ಅನ್ನೋ ಪ್ರಮುಖ ಹೋರಾಟವನ್ನ ನಾವು ಕೈಗೆತ್ಕೊಂಡಿದ್ದೀವಿ ರಾಜ್ಯ ಸಮಿತಿ. ಹಂಗಾಗಿ ಇಲ್ಲಿ ರಾಮನಗರ ದಕ್ಷಿಣ, ಬೆಂಗಳೂರು ದಕ್ಷಿಣ ತಾಲೂಕು ರಾಮನಗರ ಏನಿದೆ, ಇಲ್ಲೂ ಕೂಡ ಅದೇ ರೀತಿ ರಾಜ್ಯ ಸಮಿತಿ ಏನ್ ಕರೆ ಕೊಟ್ಟಿದೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ನಿರಂತರವಾಗಿ ನಾವು ಬೆಳಿಗ್ಗೆ 11 ಗಂಟೆಯಿಂದ ಆರಂಭಿಸಿ ಸಾಯಂಕಾಲ 4 ಗಂಟೆವರೆಗೂ ಕೂಡ ಅನಿರ್ದಿಷ್ಟ ಕಾಲ ಧರಣಿ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ಅದಕ್ಕೆ ಜಿಲ್ಲಾಡಳಿತ ಏನಿದೆ ಮತ್ತೆ ಜಿಲ್ಲಾಧಿಕಾರಿಗಳು ಏನಿದ್ದಾರೆ ಅವ್ರು ಬಂದು 4 ಗಂಟೆ ನಂತರ ಮನವಿ ಪತ್ರ ಸ್ವೀಕಾರ ಮಾಡಿ ಸಭೆನ ಉದ್ದೇಶಿಸಿ ಮಾತನಾಡೋದಕ್ಕೆ ಈಗಾಗ್ಲೇ ನಾವು ಜಿಲ್ಲಾ ಸಮಿತಿ ಮನವಿ ಪತ್ರವನ್ನ ಅವ್ರಿಗೆ ಕೊಟ್ಟು ತಿಳಿಸಿದ್ದೇವೆ. ಅದೇ ರೀತಿ ಇಲ್ಲಿ ಹೋರಾಟನೂ ಕೂಡ ಆರಂಭ ಮಾಡಿದ್ದೀವಿ. ಸರ್ಕಾರ ಈ ವಿಚಾರದಲ್ಲಿ ನೆಗ್ಲೆಕ್ಟ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ಬೇರೆ ರೀತಿಯ ವಿವಿಧ ರೀತಿಯಲ್ಲಿ ಚಳುವಳಿಯನ್ನ ಮಾಡೋದ್ರ ಮುಖಾಂತರ ನಮ್ಮ ಬೇಡಿಕೆಗಳನ್ನ ಈಡೇರಿಸೋವರೆಗೂ ನಿರಂತರವಾಗಿ ಹೋರಾಟ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾದ್ಯಂತ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಇದೇ ಒಂದು ಏಕಕಾಲದಲ್ಲಿ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ದು ಹೋರಾಟ ಏನಪ್ಪಾ ಅಂದ್ರೆ, ದಲಿತರಿಗೆ ಈ ದೇಶದಲ್ಲಿ 11% ಮಾತ್ರ ಒಂದು ಭೂಮಿಯನ್ನ ಹೊಂದಿದ್ದಾರೆ. ಉಳಿದಂತ ಉಳ್ಳವರು ಎಲ್ಲಾ ಭೂಮಿಗಳನ್ನ ಕಬಳಿಸಿದ್ದಾರೆ. ಹಾಗಾಗಿ ಸಮಾನವಾಗಿ ಕಾನೂನಿನ ಚೌಕಟ್ಟಿನಲ್ಲಿ, ಸಂವಿಧಾನದ ಅಡಿಯಲ್ಲಿ ಎಲ್ಲರೂ ಸಮಾನ ರೀತಿಯಲ್ಲಿ ಭೂಮಿ ಕೂಡ ಸಮಾನವಾಗಿ ಕೊಡ್ಬೇಕು ಅನ್ನೋ ಒಂದು ಹೋರಾಟ. ಹಾಗೆ PTCL act ಪ್ರಕಾರ ಪರಭಾರೆ ಮಾಡ್ಕೊಂಡಿರುವಂತ ಭೂಮಿಗಳನ್ನ ದಲಿತರಿಗೆ ಮರು ಕೊಡ್ಬೇಕಾಗುತ್ತೆ. ಹಾಗೆ ನಮ್ಮ ಕರ್ನಾಟಕ ಸರ್ಕಾರ ಏನ್ ದೇವನಹಳ್ಳಿಲಿ ರೈತರ ಭೂಮಿನ ಏನು ಸರ್ಕಾರ ಸ್ವಾಧೀನಕ್ಕೆ ತಗೊಂಡಿತ್ತು, ಅದನ್ನೇನು ವಾಪಸ್ ಪಡ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಬಿಡದಿ ಭಾಗದಲ್ಲಿ ಆಗ್ಬೋದು, ಈ ರಾಜ್ಯದಲ್ಲಿ ಈ ದಲಿತರ ಭೂಮಿಗಳನ್ನ ಕಬಳಿಸುವಂತ ಕೆಲಸಗಳನ್ನ ಮಾಡ್ತಾರೆ, ಅದನ್ನ ಕೈ ಬಿಡಬೇಕು. ಅನೇಕ ವಿವಿಧ ಬೇಡಿಕೆಗಳನ್ನ ನಾವು ಪತ್ರಿಕಾ ಒಂದು ಮುದ್ರಿಸಿದೀವಿ. ಅದೇ ರೀತಿಯಲ್ಲಿ ಎಲ್ಲಾ ತಾಲೂಕು ಕೇಂದ್ರಗಳು ಕೂಡ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ದಿನದ ಪ್ರತಿಭಟನೆ ಆಗಿರ್ತದೆ ಇವತ್ತು. ಈ ಪ್ರತಿಭಟನೆಯು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಪ್ರಧಾನ ಕಾರ್ಯದರ್ಶಿಗಳು, ಸರ್ಕಾರ ಹಾಗೂ ಎಚ್.ಸಿ. ಮಹದೇವಪ್ಪ ಅವರು, ಸಮಾಜ ಕಲ್ಯಾಣ ಇಲಾಖೆ ಅವರಿಗೆ ಮನವಿ ಪತ್ರಗಳ ಈ ಮೂಲಕ ನಾವು ಕೊಡ್ತೇವೆ ಪ್ರತಿಭಟನೆ ಮೂಲಕ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಗಳು, ನಮ್ಮ ಹಕ್ಕೊತ್ತಾಯಗಳು ಈಡೇರಿಲ್ಲ ಅಂದ್ರೆ ಮುಂದಿನ ಉಗ್ರವಾದ ಪ್ರತಿಭಟನೆ ಹಾಗೂ ರಾಜ್ಯಾದ್ಯಂತ ಪ್ರತಿಭಟನೆ ಆಗೋ ಒಂದು ಮುನ್ಸೂಚನೆ ಇದೆ ಅಂತ ನಾನು ಹೇಳ್ತೀನಿ. ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ಒಂದು ದಿನದ ಒಂದು ಪ್ರತಿಭಟನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ ಇವತ್ತು.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.